ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ ನಲವತ್ತು. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶವಂತ್, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ಹತ್ತಿರ, ಕೆಇಬಿ ರಸ್ತೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಒಂಬತ್ತು ಒಂಬತ್ತು ಐದು ಒಂಬತ್ತು ಸೊನ್ನೆ ಐದು.
ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನ ವಿದ್ಯಾರ್ಥಿಗಳ ಜೊತೆ ಅಸಭ್ಯ ವರ್ತನೆ ರೊಚ್ಚಿಗೆದ್ದ ಪೋಷಕರು. ಚಿಂತಾಮಣಿ: ತಾಲ್ಲೂಕಿನ ದೊಡ್ಡಗಂಜೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ವಿದ್ಯಾರ್ಥಿನಿಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ವಿದ್ಯಾರ್ಥಿನಿಯರು ಹಾಗೂ ಪೋಷಕರು ಮಂಗಳವಾರ ಶಾಲೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಪ್ರೌಢಶಾಲೆಯ ಆವರಣದಲ್ಲೇ ಹೆಣ್ಣುಮಕ್ಕಳ ವಿದ್ಯಾರ್ಥಿನಿಲಯವಿದೆ. ಶಾಲೆಯ ಹತ್ತನೇ ತರಗತಿಯಲ್ಲಿ ಐವತ್ತೇಳು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಅದರಲ್ಲಿ ಐವತ್ತು ಮಂದಿ ಹೆಣ್ಣು ಮಕ್ಕಳು ವಿದ್ಯಾರ್ಥಿನಿಲಯದಲ್ಲಿ ಉಳಿದುಕೊಳ್ಳಂಡಿದ್ದಾರೆ. ಶಾಲೆಯ ಮುಖ್ಯ ಶಿಕ್ಷಕ ಕೆ. ಓಬಯ್ಯ ವಿದ್ಯಾರ್ಥಿನಿಯರ ಜೊತೆ ಅಸಭ್ಯವಾಗಿ ವರ್ತಿಸುತ್ತಾರೆ. ಆಶ್ಲೀಲವಾಗಿ ಮತ್ತು ಲೈಂಗಿಕ ದೃಷ್ಟಿಯಲ್ಲಿ ಮಾತನಾಡುತ್ತಾರೆ. ಕೂಡಲೇ ಮುಖ್ಯ ಶಿಕ್ಷಕರನ್ನು ವರ್ಗಾವಣೆ ಮಾಡಬೇಕು. ಇಲ್ಲದಿದ್ದರೆ ಮಕ್ಕಳನ್ನು ಶಾಲೆಗೆ ಕಳುಹಿಸುವುದಿಲ್ಲ ಎಂದು ಪೋಷಕರು ಪಟ್ಟು ಹಿಡಿದು ರಸ್ತೆ ತಡೆ ನಡೆಸಲು ಮುಂದಾದರು. ಗ್ರಾಮಾಂತರ ಪೊಲೀಸರು ಮಧ್ಯಪ್ರವೇಶಿಸಿ ರಸ್ತೆ ತಡೆ ನಡೆಸಲು ಅವಕಾಶ ಮಾಡಿಕೊಡಲಿಲ್ಲ. ನಂತರ ವಿದ್ಯಾರ್ಥಿನಿಯರು ಕಣ್ಣಲ್ಲಿ ನೀರು ಹಾಕುತ್ತಾ ಶಾಲೆಯ ಎದುರುಗಡೆ ಪ್ರತಿಭಟನೆಗೆ ಕುಳಿತರು. ಮುಖ್ಯ ಶಿಕ್ಷಕರು ಈ ಶಾಲೆಗೆ ಬಂದು ಎಂಟು ತಿಂಗಳಾಗಿದೆ. ಅವರು ಕರ್ತವ್ಯಕ್ಕೆ ಹಾಜರಾದ ಒಂದು ವಾರದಲ್ಲೇ ಸಮಸ್ಯೆ ಶುರುವಾಯಿತು. ವಿದ್ಯಾರ್ಥಿನಿಯರು ವಾಷಿಂಗ್ ರೂಂಗೆ ಬಂದಾಗಿನಿಂದಲೂ ಇದೇ ರೀತಿ ವರ್ತಿಸುತ್ತಾರೆ. ಪೋಷಕರ ಸಭೆಯಲ್ಲಿ ಪ್ರಸ್ತಾಪಿಸಿದಾಗ ಕ್ಷಮೆ ಕೋರಿದ್ದಾರೆ. ಪೋಷಕರು ಊರಿಗೆ ಹೋದ ಕೂಡಲೇ ಮಕ್ಕಳ ಮೇಲೆ ಬಾಯಿಗೆ ಬಂದಂತೆ ಅಸಭ್ಯ ಮತ್ತು ಅಶ್ಲೀಲ ಮಾತುಗಳಿಂದ ನಿಂದಿಸಿದ್ದಾರೆ ಎಂದು ಪೋಷಕರು ಆರೋಪಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಶಾಲೆಯ ಶಾಲೆಯ ಮುಖ್ಯ ಶಿಕ್ಷಕನ ಅಸಭ್ಯ ವರ್ತನೆ ಬಗ್ಗೆ ಡಿಡಿಪಿಐ ಗಮನಕ್ಕೆ ತಂದು ಚಿಂತಾಮಣಿಯವರಿಂದ ವರದಿ ಬಂದ ತಕ್ಷಣ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದಾಗ ಪೋಷಕರು ಬಿಇಒ ಮಾತಿಗೆ ಜಗ್ಗಲಿಲ್ಲ. ನಂತರ ಬಿಇಒರವರು ಮುಖ್ಯ ಶಿಕ್ಷಕನಿಗೆ ರಜಾ ನೀಡಿ ಕಳುಹಿಸಿ ಕೊಟ್ಟ ನಂತರ ಪೋಷಕರು ಹಾಗೂ ವಿದ್ಯಾರ್ಥಿನಿಯರು ಪ್ರತಿಭಟನೆಯನ್ನು ಹಿಂಪಡೆದರು.
ಪ್ರತಿಭಟನೆಯಲ್ಲಿ ಚೌಡರೆಡ್ಡಿ, ಪ್ರಭಾವತಿ, ಗಂಗಾಧರಪ್ಪ, ಸುಜಾತ, ಶ್ರೀನಾಥ್, ಬೈರಮ್ಮ, ಶೋಭಾ, ಪವಿತ್ರ, ಅಶ್ವಿನಿ, ಶಾಂತಮ್ಮ, ರವಿ, ದೇವರಾಜ್, ಗೋಕುಲ್, ವೆಂಕಟ್ ಶಿವ ಸೇರಿದಂತೆ ಮುಂತಾದವರು ಇದ್ದರು.
ಬಂದು ದೊಡ್ಡಗಂಜೂರು. ನಮ್ಮ ಮಕ್ಕಳನ್ನ ಬಂದು ಇಲ್ಲಿ ಹಾಸ್ಟೆಲ್ ಚೆನ್ನಾಗಿರ್ತದಂತ ನಾವು ಹಾಕಿದ್ದೀವಿ. ಹಾಕಿದ್ಮೇಲೆ ಇಲ್ಲಿ ಎಚ್ ಎಮ್ ಸರ್ ಇದ್ದಾರಲ್ಲ, ಅವರಿಂದ ಓಬ್ಳೆ ಸರ್ ಓಬ್ಳೆ ಸರ್ ಇದ್ದಾರಲ್ಲ, ಅವರಿಂದ ಟಾರ್ಚರ್ ಜಾಸ್ತಿ ಆಗಿಬಿಟ್ಟೈತೆ ನಮ್ಮ ಮಕ್ಳಿಗೆ. ಇರೋದಂದ್ರೆ ಅವರು ಅಳಿತಾವಡೆ, ಫೋನ್ ಕೊಡು ಅಂದರೆ ಕೊಡ್ತಾ ಇಲ್ಲ. ಒಂದು ವರ್ಷಕ್ಕೂ ಇವಾಗ ವರ್ಷಕ್ಕೆ ಒಂದ್ಸಾರಿನೂ ಮಾಡಬಾರ್ದಂತೆ, ತಿಂಗ್ಳಿಗೆ ಒಂದ್ಸಾರಿ ಬಂದು ನೋಡ್ಕೊಂಡು ಹೋಗ್ಬೇಕಂತೆ ಪೇರೆಂಟ್ಸ. ಅವ್ರು ಬಂದಾಗ ಅಲ್ಲಿ ಕುಣಿಸ್ತಾನೆ, ಅಲ್ಲಿ ಕುಣಿಸ್ಬಿಟ್ಟು ಹೋಗ್ರಿ ಹೋಗ್ರಿ ಇನ್ನು ಸಾಕು, ಹೋಗ್ರಿ ಹೋಗ್ರಿ ಮಾತಾಡಿದ್ ಸಾಕು ಅಂತ ಇದ್ರು. ಏನೋ ಚೆನ್ನಾಗಿ ನಡೀತಾ ಇದೆ, ನಮ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ನಾವು ಹೋಗ್ತಾ ಇದ್ವಿ. ಮೊನ್ನೆ ಬಂದಾಗ ಏನು ಮೀಟಿಂಗ್ ಇಟ್ಕೊಂಡಿದ್ರು, ಪೇರೆಂಟ್ಸ್ ಮೀಟಿಂಗು. ಅವಾಗ ಬಂದಾಗ ನಾವು ಏನು ಹೇಳಿದಂತೆ ನಮ್ಮ ಮಕ್ಕಳನ್ನ ಕೇಳಿದೆ, ಏನಮ್ಮ ಪ್ರಾಬ್ಲಮ್ ಏನೈತೆ ಅಂದರೆ, ಅಮ್ಮ ಫೋನ್ ಕೊಡ್ತಾ ಇಲ್ಲ, ಏನು ಮಾಡೋದು ನಾವು, ಹಿಂಗೆ ರೀಸಸ್ಗೆ ಹೋದರೆ ವಾಶ್ರೂಮ್ಗೆ ಹೋದ್ರೆ ನೀನೇನು ಸೋರಿತದ ಅದರಿಂದ ಹ್ಞೂ ಸೋರಿತದ ಅಂತ ಹೇಳಿದ್ನಂತೆ. ಮತ್ತೆ ಏನೇನೋ ಹೇಳ್ದೆ, ಏನೋ ಕೆಟ್ಟ ಮಾತುಗಳೆಲ್ಲ ಮಾತಾಡವನೆ, ಅದನ್ನೆಲ್ಲ ಹೇಳಿಲ್ಲ. ಎಲ್ಲರೂ ಶಿಕ್ಷಕರು ಬಂದಿದ್ರು ಕೇಳೋಣ ಅಂತ. ಕೇಳೋಣ ಬಂದ್ರೆ ಈ ಮಕ್ಳು ಏನಂದ್ರೆ ಭಯ, ಯಾಕಂದ್ರೆ ಮತ್ತೆ ಎಕ್ಸಾಮ್ ಕೂಸ್ತಾನೆ ಇಲ್ಲೋ, ಮತ್ತೆ ನಾವು ಇನ್ನು ನಾವು ಹೊಲ್ಟೋದ್ರೆ ಟಾರ್ಚರ್ ಏನಾರು ಕೊಡ್ತಾನೆ ಅಂದ್ರೆ ಯಾರು ಮಾತಾಡ್ಸಕ್ ಬಿಡಿಲ್ಲ. ನಾನು ಒಬ್ಳು ಮಾತಾಡ್ದೆ, ಒಬ್ಳು ಮಾತಾಡಿದಾಗ ಮತ್ತೆ ಯಾರೋ ಬ ಎನ್ನ ಮಾತಾಡ್ನು, ಎನ್ನ ಬಂದು ಮಾತಾಡ್ಮೇಲೆ ಮತ್ತೆ ಆಯ್ತಮ್ಮ ನಿಮ್ಮದು ಸಮಸ್ಯೆ ಏನು ಅಂದ್ರೆ, ಸರ್ ವಾರಕ್ಕೊಂದ್ಸಾರಿ ಫೋನ್ ಕೊಡಲೇಬೇಕು ಕೊಡ್ರಿ ಅಂತ ಹೇಳಿದ್ವಿ. ಮತ್ತೆ ಆಯ್ತಮ್ಮ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಅಷ್ಟಕ್ಕೆ ಹೊಲ್ಟೋದ್ವಿ ಅವತ್ತು. ಮತ್ತೆ ಸಾಯಂಕಾಲ ಕ್ಲಾಸ್ ತಗೊಂಡು ಕ್ಲಾಸ್ ತಗೊಂಡು ಏನು ಕೊಡ್ಬೇಕು ನಿನ್ಕ, ನಾನು ಕೊಡೋದೇ ಇಲ್ಲ, ನಿನ್ನ ಕೈಯಾಗ ಏನು ಮಾಡ್ಕೊಂತೀರ ಮಾಡ್ಕೊ ಹೋಗ್ರಿ, ನೀನೇನು ಊರ್ಗೆ ಹೋಗ್ ಸರ್ ಹಬ್ಬಕ್ಕೆ ಊರ್ಗೆ ಹೋಗ್ಬೇಕು ಅಂದರೆ ಏನು ಊರ್ಗೆ ಹೋಗೋದು ನೀವು, ಯಾರ ಜೊತೆಗೆ ಮಲ್ಕೋಕ್ ಹೋಗೋದು ಅಂತಾರೆ ಸರ್.
ನಮ್ಮ ಹೆಸರು ಸುಜಾತ. ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಏನ್ ಹೇಳ್ತಾರಂದ್ರೆ, ಬನ್ರಮ್ಮ ನಿಮ್ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಸನ್ಮಾನ ಮಾಡಿ ಹೂಗ್ಲು ಹಾಕ್ಬಿಟ್ಟು ಬಿಡ್ತೀನಿ ವಾಶ್ರೂಮ್ಕ ಅಂತ ಕೇಳ್ತಾರಂತೆ ಅವರು. ಊರ್ಗ್ ಹೋಗ್ಬೇಕಂದ್ರೆ ಯಾರ ಪಕ್ಕದಲ್ಲಿ ಮುಳುಗಕ್ ನೀವ್ ಹೋಗೋದು ಅಂತ ಕೆಟ್ಟ ಮಾತುಗಳೆಲ್ಲ ಬೈತಾರಂತೆ ಸರ್. ಓಬ್ಳೇಶ್ ಸರ್ ಹಂಗ ಅಂದಿರೋದು.
ಮಕ್ಕಳೇ ಸರ್.
ಮಕ್ಳು ಹೇಳಿದ್ದು, ನಮ್ಮ ಅಣ್ಣ ಅವ್ರು ಭಾನುವಾರ ಬಂದಿದ್ರು, ನಮ್ಮ ಅಣ್ಣ ಫೋನಾಗ ಫೋನ್ ಮಾಡಿ ಹೇಳಿದ್ದು ನಮ್ಕ.
ನಿಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ?
ಹ್ಞೂ ಓದ್ತಾವ್ರೆ ಸರ್.
ಹ್ಞೂ, ಓದ್ತಾವ್ರೆ.
ಯಾವ್ದು ನಿಮ್ದು?
ನಮ್ದೆಲ್ಲ ಒಂದೇ ಊರೇ, ಮುತ್ಕದ್ರನಲ್ಲಿ.
ಮುನ್ಕದ್ರಣ್ಣ.
ನೀವು ನೀವು ಇಲ್ಲಿ ಓದಕ್ಕೆ ಹಾಸ್ಟೆಲ್ ಬಿಟ್ಟಿದ್ದೀರಾ?
ಹ್ಮ್ ಹಾ, ಬಿಟ್ಟಿದೀವಿ.
ಸರ್, ನಮ್ಮ ಹೆಸರು ಚೌಡರೆಡ್ಡಿ ಅಂತ. ನನ್ನ ಮಗಳು ಇಲ್ಲಿ ಎಸ್ ಎಲ್ ಸಿ ಓದ್ತಾ ಇದ್ದಾಳೆ. ನಾವು ಇಲ್ಲಿ ಹಾಸ್ಟೆಲ್ ಚೆನ್ನಾಗಿದೆ ಅಂತ ಗಂಜೂರಲ್ಲಿ ಹಾಸ್ಟೆಲಲ್ಲಿ ಬಿಟ್ಟಿವಿ. ನಮಗೊಂದು ಒಂದು ನಾಲ್ಕೈದು ವರ್ಷ ಚೆನ್ನಾಗಿದೆ. ಈ ವರ್ಷದಿಂದ ಫಸ್ಟ್ ವರ್ಷ ಬಂದು ಐಪ ಓಬಳೇಶ್ ಸರ್ ಅಂತ ಎಚ್ ಎಂ ಬಂದರು. ಒಂದು ಬಾ ಬಂದು ಒಂದು ವಾರಕ್ಕೆ ಪ್ರಾಬ್ಲಮ್ ಆಯಿತು. ಹತ್ತುವರೆಯಲ್ಲಿ ಬಂದು ಇಲ್ಲಿ ಕ್ಷಮಾಭಿಕ್ಷಣೆ ಕೇಳ್ದ. ಆಯ್ತು ಸರಿ ತಮ್ಮ, ಸೊ ತಪ್ಪಾಗೋಯ್ತು ಅಂತ. ಮತ್ತೆ ಏನ್ ಮಾಡ್ದ, ಮತ್ತೆ ಹಿಂಗೆ ಟಾರ್ಚರ್ ಕೊಡಕ್ ಶುರು ಮಾಡ್ದ. ಮೊನ್ನೆ ಪೇರೆಂಟ್ಸ್ ಮೀಟಿಂಗಲ್ಲಿ ಏನ್ ಸರ್ ಹಿಂಗೆ ಅಂತೀರ ಹೆಣ್ಮಕ್ಳು, ನಿಮ್ಗೆ ಹೆಣ್ಮಕ್ಳು ಇಲ್ವಾ ಆ ಥರ ಅಂತೀರಿ. ಆಯ್ತಪ್ಪ ಸಾರಿನಪ್ಪ ತಪ್ಪಾಯ್ತು. ನಾವು ಹೋದ ತಕ್ಷಣ ಯಾವನ್ಗೆ ಹೇಳ್ತೀರ ಹೇಳ್ಕೊಳ್ಳಿ, ಯಾವನ್ ಬಂದು ಏನ್ ಕಿತ್ಕೊಂತಾನೆ ನನ್ನ. ಮತ್ತೆ ಇನ್ನೊಂದೇನಂದ್ರೆ ಹಾಸ್ಟ್ಲ್ಗೆ ಯಾವ ಹಾಸ್ಟ್ಲ್ಗೆ ಒಮ್ಮೆ ನೈಟ್ ಗರ್ಲ್ಸ್ ಹಾಸ್ಟ್ಲ್ಗೆ ಮೇಷ್ಲ್ ಪರ್ಮಿಷನ್ ಇದೆ ಸರ್ ಹೋಗಕ್ಕೆ, ಪಾಠ ಮಾಡಕ್ಕೆ. ಯಾರು ಕೊಟ್ರು ಅವ್ರಿಗೆ? ನೈಟ್ ಹೆಣ್ಮಕ್ಳು ಹಾಸ್ಟೆಲ್ಗೆ ಮೇಷ್ಲನ್ನ ಕಲ್ಸಕ್ಕೆ ಯಾರು ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದು? ಇದೇನ್ ಸರ್ ಪರ್ಮಿಷನ್ ಹೆಣ್ಮಕ್ಳನ್ನ ಹಾಸ್ಟೆಲ್ ಕಲ್ಸಕ್ಕೆ ಗಂಡ್ ಮೇಷ್ಲನ್ನ ನೈಟು?
ಏನನ್ನ ಮಾತಾಡಿದ್ರೆ ಏನ್ ಕಿತ್ಕೊಂತೀರಾ, ಏನಾಗತ್ತೆ ನಿಮ್ ಕೈಯಲ್ಲಿ? ವಾಶ್ರೂಮ್ ಹಿಂದೆ ಹೋಗೋದು, ರೂಮ್ ಕರಿಯೋದು, ಕೈಯಲ್ಲಂದ್ರೆ ಎಲ್ಲ ಹಾಕೋದು. ಏನ್ ಅವನ್ಗ ಹೆಣ್ಣು ಹೆಂಡತಿ ಮಕ್ಳಿಲ್ವಾ? ಅವ್ರ ಹೆಂಡತಿ ಮಕ್ಳಿಗೆ ಹಿಂಗೆ ಮಾಡಿದ್ರೆ ಅವ್ನು ಸುಮ್ನೆ ಇರ್ತಾನ? ಮಾನ ಮರ್ಯಾದೆ ಇದೆಯಾ ಅಪ್ಪನಿಗೆ? ಒಂದ್ ವಯಸ್ಸಿದೆ, ವಯಸ್ಸಿಗೆ ರೆಸ್ಪೆಕ್ಟ್ ಕೊಡ್ಬೇಕು ನಾವು. ಈ ತರ ಹೆಣ್ಮಕ್ಳಿಗೆ ಮಾಡಿದ್ರೆ ಮರ್ಯಾದೆ ಇದೆ ಸರ್? ಸರ್ ಮರ್ಯಾದೆ ಇರುತ್ತೆ ಸರ್ ಅದು?
ಅಲ್ಲ, ಈ ರೀತಿ ಅಸಭ್ಯ
ಸರ್ ಮೊನ್ನೆ ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಮಾಡಿರೋದು ನಾವು ಕೇಳಿರೋದು ರೆಕಾರ್ಡ್ ಇದೆ, ಹೇಳಿರೋದು ಸಾರಿ ಮಕ್ಕಳಂದು ಹೇಳೋದು ಸಾರಿ ಕೇಳಿದಾನೆ, ರೆಕಾರ್ಡ್ ಇದೆ, ಸಾರಿ ಕೇಳಿದಾನೆ ಮೊನ್ನೆ. ಸಾರಿ ಮಾತಾಡ್ ನಾವು ಗೇಟ್ ದಾಟಿದ್ವೋ ಇಲ್ವೋ, ಏನ್ ಫುಲ್ ಟಾರ್ಚರ್ ಅಂತೆ, ಮಕ್ಕಳು ಓ ಅಂತ ಅಳಿತಾ ಇದಾರೆ. ಇಲ್ಲಿ ಎಸ್ ಎಲ್ ಸಿ ಮಕ್ಕಳು ಇಲ್ಲ ಅವ್ರು ಇರ್ಬೇಕು, ಇಲ್ಲ ನಮ್ಮ ಮಕ್ಳು ಇರ್ಬೇಕು. ಮಾತ್ ಟಿ ಸಿ ಕೊಡ್ತೀನಿ ಹೊಟ್ಟೋಗಿ ಅಂತ, ಅವ್ರು ಯಾರು ಟಿ ಸಿ ಕೊಡಕ್ಕೆ ನಮ್ಗೆ?
ನಾವು ಟಿ ಸಿ ಕೊಡಕ್ಕ
ಯಾವ ಪರಿ ಇದು ಇದೆ ಸರ್ ಅವ್ರಿಗೆ ಟಿ ಸಿ ಕೊಡಕ್ಕೆ?
ಇವನು ಅಪ್ಪಂದ ಇದು ಹಾಸ್ಟ್ಲು ಸ್ಕೂಲೆಲ್ಲ ಇವ್ರ
ಟಿ ಸಿ ಎತ್ಕೊಂಡು ಹೊಟ್ಟೋಗಿ ಅಂತಾನಂತೆ
ಇದ್ರ ಬಗ್ಗೆ ಏನಾದ್ರು ಈ ರೀತಿ ಸಮಸ್ಯೆ ಇದೆ ಅಂತ ಲಿಖಿತ ಮೂಲಕ ಏನಾದ್ರು ಇವ್ರ ಮೇಲಧಿಕಾರಿಗಳು ದೂರು
ಅಪ್ಪಂದ
ಸರ್.
ಕೊಟ್ಟಿರ್ತಕ್ಕಂಥ?
ನಾವು ಏನೋ ಸೊರ ಹೋಗ್ತಾನೆ ಸೊರ ಹೋಗ್ತಾರೆ, ಮಕ್ಳಿಗೆ ತೊಂದರೆ ಆಗತ್ತೆ ಮುಂದೆ ಬಂದ್ರೆ, ಎಸ್ ಎಲ್ ಸಿ ಅವ್ರಿಗೆ ತೊಂದರೆ ಆಗತ್ತೆ ಅಂತ ಮಾಡ್ಕೊಂಡು ಬಂದ್ವಿ.
ಹಣ ಸಲ್ಸ್ಕೊಂಡು ಹೋಗ್ತಾರಂತ ನಾವು ಸೈಲೆಂಟ್ ಇದ್ದೀವಿ ಸರ್.
ಇಷ್ಟು ಮಾಡಿ ನಮ್ ಕೈಯಲ್ಲಿ ಆಗ್ಲಿಲ್ಲ ಸರ್, ಮಕ್ಳು ಓದಕ್ ಆಗ್ತಾ ಇಲ್ಲ ಅವರು.
ಈಗ ಯಾರಿಗಾನ ಹೇಳಿದ್ದೀರಾ ಈಗ?
ಬಿ ಎ ಮೇಡಮ್ಗೆ ಹೇಳಿದೀವಿ, ಊರ ದೊಡ್ಡ ಮನುಷ್ಯರಿಗೆ ಹೇಳಿದೀವಿ, ಎಲ್ರು ಬರ್ತಾ ಇದಾರೆ. ನಿಮ್ ನಮ್ ನಾವ್ ಹೇಳಿರೋ ಏನ್ ತಪ್ಪಿದ್ರೆ ಹೋಗಿ ಮಕ್ಕಳನ್ನ ಹತ್ರ ಕೇಳಿ, ಅವ್ರು ನೀಟಾಗಿ ಹೇಳ್ತಾರೆ, ವಿಚಾರಿಸ್ಕೊಳ್ಳಿ
ನೀವೇ
ಅಲ್ಲಲ್ಲ, ಇವಾಗ ನಿಮ್ಗೆ ಅಂತ
ಸರ್. ಅವ್ರು ಬಂದ ದಿವಸದಿಂದ
ಎಷ್ಟು ದಿನ ಆಯ್ತು ಇವ್ರು ಬಂದು?
ಒಂದೊಂದು ಎಂಟು ತಿಂಗಳು ಆಯ್ತು ಸರ್.
ಆ, ಎಂಟು ತಿಂಗಳಿಂದ ದೂರ ಯಾಕೆ ಕೊಟ್ಟಿಲ್ಲ ನೀವು ಅಂತ?
ನಾವದೇ ಸರಿ ಹೋಗತ್ತೆ, ಮಕ್ಕಳಿಗೆ ತೊಂದರೆ ಕೊಡು.
ಅಂತ ನಾವು
ಯಾವಾಗ ಬಂದು ಕೇಳಿದ್ರೆ ಆಯ್ತಪ್ಪ ಸಾರಿನಪ್ಪ ತಪ್ಪಾಗೋಯ್ತಪ್ಪ ನಾನು ರೆಡಿ ಮಾಡ್ಕೊಂತ ಫೋನ್ ಕೊಟ್ರೆ ಫೋನ್ ಕೊಟ್ರೆ ಮಕ್ಕಳಿಗೆ ಎಲ್ಲ ಹೇಳ್ಬಿಡ್ತಾರಂತಮ್ಮ, ಫೋನ್ ಕೊಡ್ಬೇಡಮ್ಮ, ಅವ್ರಿಗೆ ಫೋನ್ ಕೊಡ್ಬೇಡ. ಇಲ್ಲಿ ಇಷ್ಟುವರೆಗೂ ಇಲ್ಲಿ ಬಂದಿರೋದು ಏನು ಸೌಭಾಗ್ಯ ಮಕ್ಕಳಿಗೆ ಕೊಟ್ಟಿಲ್ಲ, ಒಂದು ಬುಕ್ಕೇ ಆಗ್ಲಿ ಪೆನ್ನೇ ಆಗ್ಲಿ ಏನು ಕೊಟ್ಟಿಲ್ಲ. ಏನನ್ನ ಜಾಸ್ತಿ ಮಾತಾಡಿದ್ರೆ ಏ ಅವಳ ಹೆಸರು ಬರ್ಕೊಳ, ಅವ್ನ ರೂಮ್ ಬರ್ಕೊಳ ಹಾಸ್ಟೆಲಲ್ಲಿ.
ಸರ್, ಹಾಸ್ಟೆಲ್ ಏನನ್ನ ಸವಲತ್ತು ಏನಿಲ್ಲ.
ಹಾ ಸರಿನಾ.
ನಮ್ಮ ಹೆಸರು ಸರ್ಕಾರಿ ಪ್ರೌಢಶಾಲೆ ದೊಡ್ಡಗಂಜಿರಲ್ಲಿ. ನಮಗೆ ಎಚ್ ಎಮ್ ಎಚ್ ಎಮ್ ಸರಿಂದ ನಮಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತೈತೆ. ನಮಗೆ ಇಲ್ಲಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನಮಗೆ ಎಂಥ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಟಾರ್ಚರ್ ಕೊಡ್ತಾಯಿದ್ದಾರೆ. ನಮಗೆ ಓದ್ಕೊಳಕ್ಕೆ ಜಾಸ್ತಿ ಕಷ್ಟ ಆಗ್ತೈತೆ. ಅಪ್ಪ ಕೊಡ್ತಾ ಇರೋ ಕಷ್ಟಕ್ಕೆ ನಮಗೆ ಅದಕ್ಕೆ ಇರೋಕ್ಕೆ ಇಲ್ಲಿ ಇಲ್ಲಿರೋಕ್ಕೆ ಆಗ್ತಾ ಇಲ್ಲ ನಮಗೆ.
ಯಾರು H M?
Obaiah Obaiah sir Obaiah sir ಅದಕ್ಕೆ ನಮಗೆ ಇಲ್ಲಿರೋಕ್ಕೆ ನಮ್ಗೆ ಆಗ್ತಾ ಇಲ್ಲ. ನಾವು ಇಲ್ಲಿ ಸರ್ ಆ ಸರ್ ಆದರೂ ಎಚ್ ಎಮ್ ಸರ್ ಆದರೂ ಇರಬೇಕು, ಇಲ್ಲಾಂದರೆ ನಾವಾದರೂ ಇರಬೇಕು. ಈ ಅವ್ರು ಇದ್ದರೆ ಮಾತ್ರ ನಾವು ಮಾತ್ರ ಇಲ್ಲಿರಲ್ಲ. ನಾವು ಪೇರೆಂಟ್ಸ್ ಜೊತೆ ಹೊರ್ಟೋಗ್ತೀವಿ, ನಾವು ಇಲ್ಲಿ ಸೇರೋದೇ ಇಲ್ಲ. ಮತ್ತೆ ನಾವು ಆ ಯಪ್ಪನ ಅಷ್ಟು ಜಾ ಅಷ್ಟು ಟಾರ್ಚರ್ ಕೊಡ್ತಿದೆ ನಮ್ಗೆ ಇಲ್ಲಿ ಮಾತ್ರ. ನಂಗೆ ಬೇಡ ಸರ್.
ಏನು ಟಾರ್ಚರ್ ಏನಮ್ಮೆ?
ಹೆಣ್ಮಕ್ಳು ಹೆಣ್ಮಕ್ಳನ್ನ ಏನಂದರೆ ಅದು ಬೈಯೋದು, ಮತ್ತು ಏನಾದರೂ ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ನಿಮ್ಗೇನು ಕೆಳಗಡೆ ಕೆಳಗಡೆ ಸೋರ್ತಾ ಇರುತ್ತಾ ಅನ್ನೋದು. ಮತ್ತು ಮೊನ್ನೆ ಪೇರೆಂಟ್ಸ್ ಮೀಟಿಂಗ್ ನಮ್ಮಮ್ಮ ಜಾಸ್ತಿ ಬೈದರು, ಆದರೂ ಹೇಳ್ಬಿಟ್ಟು ಹೋದರು. ಮತ್ತು ಫೋನ್ ನಮ್ಗೆ ವಾರ ವಾರ ಮಾಡ್ಕೊಡು ಅಂದರೆ ನಮ್ಗೆ ವಾರ ವಾರ ಮಾಡ್ಕೊಡಲ್ಲ ಅವರು. ಹೆಂಗಂದ್ರೆ ಹಂಗೆ ಬೈತಾರೆ. ನಾವು ಫೋನ್ ಮಾಡ್ಕೊಡೋ ಏನು ಮಾಡ್ಕೊತೀರ ಮಾಡ್ಕೊಡಿ ಹೋಗ್ರಿ ನೀವು ಅಂತ ಬೈತಾರೆ. ಮತ್ತೆ ಇಟ್ಕೊಂಡು ಮತ್ತೆ ನೀವು ಏನಾದರೂ ವಾಶ್ರೂಮ್ ಹೋಗ್ತಾ ನಾನೇನು ಅಡ್ಡ ಇರ್ತೀನ ನಿಮ್ಗೆ ಏನಾದರೂ? ನೀವು ಹೋಗ್ತಾ ಇದ್ರೆ ಇಲ್ಲಿ ಹೋಗೋಕೆ ನಾವು ಬಿಡೋದೇ ಇಲ್ಲ. ಇವಾಗ ಯಾರು ಬರ್ತಾರೆ ಅವ್ರನ್ನ ಕರ್ಕೊಂಡು ಬನ್ನಿರಿ, ನಾವು ಅವ್ರು ಏನು ಮಾಡ್ತಾರೆ, ನಾವು ಏನು ಏನು ಮಾಡ್ತಾರೆ ಅಂತ ಇವಾಗ ನಾವು ಅಷ್ಟು ಭಯ ಏನು ಬೀಳಲ್ಲ. ಇವಾಗಲೇ ಏನು ಕರ್ಸ್ತೀರಾ ಕರ್ಸ್ರಿ ನೀವು, ನಾವೇನು ಫೋನ್ ಮಾಡ್ಕೊಡಲ್ಲ, ಏನು ಮಾಡ್ಕೊ, ನಾವು ಇರೋದೇ ಹಿಂಗೆ ಇಂಥ ಗಲೀಜು ಮಾತೇ ಮಾತಾಡ್ತೀವಿ ಅಂತ ಬೈತಾರೆ.
ನಾನು ಆರ್ ದೊಡ್ಡಗಂಜೂರು ಆರ್ ಎಮ್ ಎಸ್ ಎಲ್ ಹಾಸ್ಟೆಲಲ್ಲಿದ್ದು ಜಿ ಎಚ್ ಎಸ್ ದೊಡ್ಡಗಂಜೂರು ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ನಾನು ಹತ್ತನೇ ತರಗತಿ ಓದ್ತಾ ಇದ್ದೀನಿ. ನಮಗಿಲ್ಲೋ ಇಲ್ಲಿರುವಂತಹ ಮುಖ್ಯ ಶಿಕ್ಷಕರಿಂದ ತುಂಬ ತೊಂದರೆ ಆಗ್ತಾ ಇದೆ. ಅವರು ನಾವು ಏನಾದರೂ ಯಾ ತಂದೆ ತಾಯಿ ತಂದು ಕೊಟ್ಟಂತ ಹೂ ಇಟ್ಕೊಂಡ್ರು ಸಹ ನಿಮ್ಗೆ ಯಾವ ತಂದು ಕೊಟ್ಟನು, ಯಾವನಿದೆ ನಿಮ್ಮ ಊರಲ್ಲಿ ಹಂಗೆಲ್ಲ ಮಾತಾಡ್ತಾರೆ. ಮತ್ತು ಊರಿಗೆ ಹೋಗ್ಬೇಕಂದ್ರೆ ಯಾವ ಪಕ್ಕದಲ್ಲಿ ಮಾಡ್ಕೋಬೇಕು ನೀವು, ಹಿಂಗೆಲ್ಲ ಮಾತಾಡ್ತಾರೆ. ಮತ್ತು ವಾಶ್ರೂಮ್ಗೂ ಅಷ್ಟೇ, ಹೋದ್ರೆ ನೀವು ನೀವು ಹೋಗ್ತಾ ಇದ್ರೆ ನಾನೇನು ಬಂದು ನೋಡ್ಕೊಂಡಿರ್ತೀನಿ ಏನೋ ಅಂತೆಲ್ಲ ಕೆಟ್ಟ ಮಾತೆಲ್ಲ ಮಾತಾಡ್ತಾ ಇದ್ದಾರೆ. ದಯಮಾಡಿ ನೀವು ನಮಗೆ ಎಚ್ ಎಮ್ ಸರ್ನ ತೆಗಿಸ್ಬೇಕಂತ ಕೋರ್ತಾ ಇದ್ದೀನಿ.
ಶಿಕ್ಷಕರನ್ನ ವರ್ಗಾವಣೆ ಮಾಡಿ, ಶಿಕ್ಷಕರನ್ನ ವರ್ಗಾವಣೆ ಮಾಡಿ, ಶಿಕ್ಷಕರನ್ನ ವರ್ಗಾವಣೆ ಮಾಡಿ.
ಎಲ್ಲ ಕ್ಲೀನ್ ಮಾಡ್ಕೊಡ್ತಾ ಇದ್ರು ಮಿಸ್. ಈ ಸರಿ ಬಂದವಾಗ ಏನೋ ಏನೋ ಅಂದಿದ್ದಾರೆ ಮಿಸ್. ತಾತಪ್ಪ ಇವಾಗ ಒಳಗಡೆ ಅನ್ನೋದೇ ಬರಲ್ಲ ಮಿಸ್, ಮಾತಾಡೋದೇ ಇಲ್ಲ ಮಿಸ್ ಹೆಚ್ಚಾಗಿ ಮಕ್ಕಳನ್ನ, ಆ ಥರ ಎಲ್ಲ ಮಾಡಿದ್ದಾರೆ ಮಿಸ್.
ಮೇಡಮ್, ಒಂದು ಇದು ತಾತಪ್ಪನ ಒಳಗಡೆ ಕಲಿಸಿಲ್ಲ. ಮಾಸ್ಟರ್ ಹೋಗಕ್ಕೆ ರೂಲ್ಸ್ ಇದೆ ಮೇಡಮ್ ಹಾಸ್ಟೆಲಲ್ಲಿ.
ಅಲ್ಲಮ್ಮ, ನಿಮ್ಗೆ ಏನಾದ್ರು ತಂದು ಕೊಡ್ತಾ ಇದ್ನಲ್ಲ,
ಇದೆ ಮೇಡಮ್. ಮಾಸ್ಟರ್ ಕಲಿಸ್ತಾ ಇದ್ದಾರೆ ಮೇಡಮ್ ನೈಟು.
ಇಲ್ಲ ಸರ್, ಇಲ್ಲ ಸರ್, ಎಲ್ಲ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ ಸರ್.
ತರಿಸ್ಬಾರ್ದು ಅಂತ ಹೇಳೋಣ.
ಅದು ಎಲ್ಲಿಂದ ಡಿಪಾರ್ಟ್ಮೆಂಟ್
ನನ್ನ ಫ್ರೆಂಡ್ ಪಾಪ ಅವ್ರ ಮಾವ ಸತ್ತೋಗಿದ್ದ ಊರಿಗೆ ಹೋಗಿದ್ದಾಗ ನಿನ್ ಗಂಡ ಏನು ಸತ್ತೋಗಿಲ್ವಾ ಅಂತ ಕೇಳ್ತಾರೆ ಮಿಸ್ ಸರ್.
ಯಾರು ಕೇಳಿದ್ದು?
ಆ ಸರ್ ಮಿಸ್, ನಾವು ಏನಕ್ಕಮ್ಮ ಊರಿಗೆ ಏನಕ್ಕಮ್ಮ ಹೋಗಿದ್ದಂತ ಕೇಳಿದಕ್ಕ ನಮ್ಮ ಮಾವ ಸತ್ತೋಗಿದ್ದಾರೆ ಅಂತ ಕೇಳಿದಕ್ಕ ನಿನ್ ಗಂಡ ಏನು ಸತ್ತೋಗಿಲ್ವಾ ಅಂತ ಕೇಳ್ತಾರೆ ಮಿಸ್ ಸರ್.
ಹೆಡ್ ಮಾಸ್ಟ್ರಾ? ಏನು
ಪಾಪ ಅವ್ರೇನು
ಮಾನ ಮರ್ಯಾದೆ ಇದ್ರಲ್ಲ
ಅಲ್ಲಲ್ಲ,
ಅವನು ಮಾಸ್ಟರ್.
ಸರ್, ನೀವು ಮಾತಾಡಬೇಡಿ.
ನಾನು ಮಾತಾಡಲ್ಲಪ್ಪ.
ಅಳ್ಬೇಡ, ಮಸ್ತ್ ಕಣ್ಣಲ್ಲಿ ನೀರು. ಅಳ್ಬೇಡ, ಅಳ್ಬೇಡ.
ಗೋಳಿ ನನ್ನ ಮಕ್ಕಳು ಮಕ್ಕಳು ಅಳ್ತಾ ಇದ್ರೆ ನನ್ ಕಣ್ಣು ಬರ್ತಾ ಇದೆ.
ಬಾ ಇಲ್ಲಿ ಬಾ. ಯಾಕೆ?
ನಮ್ಮ ಅದು ಕೇಳಿದ್ದಕ್ಕೆ ಅದಕ್ಕೆ ಮತ್ತೆ ಇಟ್ಕೊಂಡು ಪೇರೆಂಟ್ಸ್ ಬೈತಾ ಇದ್ದಾರಲ್ಲ, ಆ ಹುಡುಗಿ ಆ ಹುಡುಗಿನ ನಾನು ಅಂದ್ಕೊಂಡು ಅಮ್ಮ ನಿಂಗೆ ಒಂದು ದಂಡ ತಾಯಿ, ನೀನು ನಿಮ್ಮ ಅಮ್ಮ ತಾನೇ ಶಿಲ್ಪ ಬೆಂಗಳೂರು ಶಿಲ್ಪ ನಿಮ್ಮ ಅಮ್ಮ ತಾನೇ ಅಂತ ಅಂದ್ಬಿಟ್ಟು ಎಲ್ರ ಮುಂದೆ ದಂಡ ಇಡ್ತಾರೆ ಮಿಸ್. ಮತ್ತೆ ಇಟ್ಕೊಂಡು ಯಾವಾಗಲೂ ನನ್ನ ಜೊತೆ ಯಾರಾದ್ರು ಫ್ರೆಂಡ್ಸ್ ಇದ್ರೆ ಅವ್ರಿಗೆ ಹೇಳ್ಕೊಡ್ತಾರೆ ಮಿಸ್, ಈ ಸರ್ ಅವ್ರ ಜೊತೆ ಇರಬೇಡ, ಅವ್ರ ಜೊತೆ ಇರಬೇಡ, ಅವ್ರು ಜಾಸ್ತಿ ಕೆಟ್ಟವ್ರು ಅಂತ ಹೇಳ್ಕೊಡ್ತಾರೆ ಮಿಸ್. ಅಷ್ಟು ಕೆಟ್ಟು ನಾನು ಏನಾಗಿದ್ದೀನಿ ಮಿಸ್? ನಾನು ಓದ್ತಾ ಇದ್ರೆ ಏನು ಓದ್ತಾರೆ ಮಿಸ್, ಯಾವಾಗಲೂ ಬೈತಾ ಇರ್ತಾನೆ ಮಿಸ್. ಏನಾದ್ರು ನಾನು
ಕ್ಲಾಸ್ ತಗೊಳ್ತಾರ ನಿಮ್ಗೆ? ಟೆಂತ್ ಅವ್ರು ಕ್ಲಾಸ್ ತಗೊಳ್ತಾರ? ಪಾಠ ಮಾಡ್ತಾ ಇಲ್ವಾ ಟೆಂತ್ ಅವ್ರಿಗೆ? ಕ್ಲಾಸಿಗೆ ಬಂದ್ರೆ ಎಷ್ಟು ಪ್ರಾಬ್ಲಮ್ಸ್ ಹೇಳಿದ್ರಲ್ಲ
ತಾನೇ ಸರ್ ಈ ತರ ಇದಿದೆ ಅಂತ ಹೇಳ್ಬಿಟ್ಟು ಆಂಜಪ್ಪ ಮಾಸ್ಟರ್ಗೆ ಹೇಳಿದ್ರೆ ನೀವು, ಅವ್ರ ಮಾಸ್ಟ್ರು ಅವ್ರಿಗೂ ಅವ್ರಿಗೂ ತುಂಬಾ ಕ್ಲೋಸ್
ಇದಾರೆ ಅಂತ ಮಕ್ಕಳು ಹೇಳ್ತಾ ಇದಾರೆ. ಮಕ್ಕಳದು ಹೆಣ್ಮಕ್ಳದ್ದು ಒಂದು ಸಮಸ್ಯೆಗೆ ರಿಗಾರ್ಡಿಂಗ್ ವಾಶ್ರೂಮ್ಗೆ ಹೋಗೋದು ಅವೆಲ್ಲ ಹೆಣ್ಮಕ್ಳಿಗೆ ಸಮಸ್ಯೆಗಳಿರತ್ತೆ. ಅದಕ್ಕೆ ನಾವು ಅವಾಯ್ಡ್ ಮಾಡಕ್ ಆಗೋದಿಲ್ಲ. ಆ ಬ್ಯಾಡ್ ವರ್ಡ್ಸ್ ಮಕ್ಕಳಿಗೆ ಜೆಂಟ್ಸ್ ಆಗ್ಲಿ ಲೇಡೀಸ್ ಆಗ್ಲಿ, ಈವನ್ ಲೇಡೀಸ್ ಕೂಡ ಅದನ್ನ ಯೂಸ್ ಮಾಡಕ್ ಬರೋದಿಲ್ಲ ಆ ವರ್ಡ್ಸ್. ಸೊ ಅದೊಂದು ಹರ್ಟ್ ಆಗಿರೋದು. ಮತ್ ಮಕ್ಕಳನ್ನ ಏನು ನೋಡಿ ಅವ್ರು ಕೇಳಿಸ್ಕೊಂಡ್ರಿ, ಎಷ್ಟು ಗಲೀಜ್ ಗಲೀಜ್ ಇರತ್ತೆ ಕೇಳಿಸ್ಕೊಳ್ಳೋದಕ್ಕೆ. ಆ ವರ್ಡ್ಸ್ ಎಲ್ಲ ಇಷ್ಟು ಮಕ್ಕಳು ಹತ್ಕೊಂಡು ಕೂತಿದ್ದಾರೆ ಅಂದ್ರೆ ಈಗ ನಾವು ನವೆಂಬರ್ ಅಲ್ಲಿ ಇದೀವಿ, ಅವ್ರ ಕೆರಿಯರ್ ಏನಾಗ್ಬೇಕು, ಅವ್ರ ಸ್ಟಡೀಸ್ ಏನಾಗ್ಬೇಕು, ಈಗ ಇಮಿಡಿಯೇಟ್ ಆಗಿ ಇದು ಯಾಕಾಯ್ತು ಅಂತ ಇದುವರೆಗೂ ಏನು ನನ್ ಗಮನಕ್ಕಿಲ್ದಿರಾ ಸಡನ್ ಆಗಿ ನವೆಂಬರ್ ಅಲ್ಲಿ ಈ ಮಕ್ಕಳು ಈಗ ಹತ್ಕೊಂಡು ಕೂತ್ಕೊಂಡು ಕ್ಲಾಸ್ಗಳಿಗೆ ಹೋಗ್ದಿರ ಇಷ್ಟು ಪೇರೆಂಟ್ಸ್ ಪಬ್ಲಿಕ್ ಎಲ್ಲ ಸೇರಿ ಊರಿನ ಹಿರಿಯರು ಎಲ್ಲ ಸೇರಿ ಈ ಪಂಚಾಯತಿ ಇವಾಗ ಯಾಕೆ ಬಂತು ಅಂತ.
ಮೇಡಮ್ ಈಗ
ನಿಮ್ದು ಹೇಳ್ಬಿಡಿ, ನಾನು ಮಾತಾಡ್ತೀನಿ. ನಿಮ್ದು ಹೇಳ್ಬಿಡಿ. ಒಂದ್ ನಿಮಿಷ, ಅವ್ರದ್ದು ಕಂಪ್ಲೇಂಟ್ಸ್ ಇರೋ ಪಾಯಿಂಟ್ಸ್ ಅಷ್ಟೇ ನೀವು ಉತ್ತರ ಕೊಡಿ, ಬೇರೆ ಯಾವುದೂ ಇಲ್ಲ. ಈಗ ಮಕ್ಕಳನ್ನ ಏನು ಮಕ್ಕಳನ್ನ ಏನು ನೀವು ಆ ಭಾಷೆ ಬಳಸಿ ಮಕ್ಕಳನ್ನ ಮಾತಾಡ್ತಾ ಇದ್ದೀರಾ ಅನ್ನೋದು, ವಾಶ್ರೂಮ್ಗೆ ಹೋದಾಗ ಫಾಲೋ ಅಪ್ ಮಾಡ್ತಾರೆ ಅಂತ ಅನ್ನೋದು, ಏನು ಮಕ್ಕಳು ಹಂಚ್ಕೊಂಡಿದಾರೋ ಅಷ್ಟಕ್ಕಷ್ಟೇ ಉತ್ತರ ಇರ್ಲಿ, ಬೇರೆವೆಲ್ಲ ಬೇಡ.
ಇವ್ರ ಸಬ್ ಇವ್ರು
ಬೇರೆದೆಲ್ಲ ಬೇಡ, ಅಷ್ಟು ಮಾತ್ರ ಮಾತಾಡಿ.
ಈಗ ನಿಮ್ಮ ಸಮಸ್ಯೆಗಳು ಆಗ್ತಾ ಇತ್ತಲ್ಲಮ್ಮ, ನಿಮ್ ಕ್ಲಾಸ್ ಟೀಚರ್ಗೂ ಯಾರಿಗಾದ್ರೂ ಒಂದು ಮಾತು ಹೇಳ್ಬೇಕಾಗಿತ್ತಲ್ಲ, ಈಗ ಆಗ್ತಾ ಇದೆ.
ಅಲ್ಲ, ಎಲ್ಲಾರು ಕೂಗ್ಬೇಡ್ರಿ, ಎಲ್ಲಾರು ಕೂಗ್ಬೇಡ್ರಿ. ಈಗ ಇಷ್ಟು ಸಮಸ್ಯೆ ಒಟ್ಟಿಗೆ ಹೇಳ್ತಾ ಇದೀರಲ್ಲ, ಯಾವ್ದಾದ್ರು ಟೀಚರ್ ಗಮನಕ್ಕೆ ತಂದಿದ್ದೀರಾ?
ಕ್ಲಾಸ್ ಕ್ಲಾಸ್ ಟೀಚರ್ಗೆ ಒಂದು ಸಮಸ್ಯೆ ಹೇಳ್ರಿ, ಹೇಳ್ತಾರೆ ನಮ್ಮ ಟೀಚರು.
ಗೊತ್ತಿದ್ಯಾ ಟೀಚರ್ಸ್ ಗಮನಕ್ಕೆ? ಏ ಕೆಳಗಡೆ ಮೇಲ್ಗಡೆ ವರ್ಡ್ಸ್ ಯೂಸ್ ಮಾಡ್ಬೇಡ್ರಿ. ಟೀಚರ್ ಗಮನಕ್ಕೆ ತಂದಿದ್ದೀರಾ? ನಿಮ್ಗೆ ಆಗ್ತಾ ಇರೋ ಪ್ರಾಬ್ಲಮ್ಸ್ ಯಾವ್ದಾದ್ರು ಒಂದ್ ಸ್ಪೆಸಿಫಿಕ್ ಆಗಿ ಲೇಡಿ ಟೀಚರ್ ಹೇಳ್ಬೇಕಲ್ವಾ?
ಹಾ,
ಹೆಡ್ ಮಾಸ್ಟರ್ ಆದ್ರೇನು ಯಾರಾದ್ರೇನು ಸಮಸ್ಯೆ ಆದಾಗ ಹೇಳ್ಬೇಕಲ್ಲಮ್ಮ.
ವಾರ್ಡನ್ಗೆ ಹೇಳಿದ್ರಾ?
ಫಸ್ಟ್ ವಾರ್ಡನ್ ಹೇಳಿದೀರಾ? ಎಲ್ಲಿ ವಾರ್ಡನ್ ಕರ್ಸಿ ಟೀಚರ್ಗಾದ್ರೂ ಹೇಳ್ಬೇಕು, ನಿಮ್ ಪೇರೆಂಟ್ಸ್ಗಾದ್ರೂ ಹೇಳ್ಬೇಕು, ಇಲ್ಲ ನಿಮ್ಗೆ ಯಾವಾಗ್ಲೂ ಸಿಗೋ ವಾರ್ಡನ್ಗಾದ್ರೂ ಹೇಳ್ಬೇಕಲ್ಲ.
ವಾರ್ಡನ್ ಕೇಳಿದ್ರೆ ಒಂದ್ ದಿವಸ ಇರಿ ಸರ್, ಹೆಡ್ ಮಾಸ್ಟರ್ ಬಂಡೆ ಕಾಸು ಆಯ್ತು
ಕನಿಷ್ಠ ವಾರ್ಡನ್ ನಿಮ್ ಜೊತೆ ಇರ್ತಾರಲ್ಲಮ್ಮ, ಅವ್ರಿಗಾದ್ರೂ ಹೇಳ್ಬೇಕಲ್ವಾ?
ಏನೋ ಇರಿ,
ಅದನ್ನ ಮಾತಾಡೋಣ.
ವೇಟ್ ಮಾಡು,
ಇಮಿಡಿಯೇಟ್ ಆಗಿ ಹೇಳ್ತಾ ಇರೋದು, ಇಮಿಡಿಯೇಟ್ ಆಗಿ ವಾರ್ಡನ್ನು ಲೇಡಿ ಅಲ್ವಾ?
ವೇಟ್ ಮಾಡು.
ವಾರ್ಡನ್ನು ಲೇಡಿ ಅಲ್ವಾ? ಲೇಡಿನೇ ಅಲ್ವಾ ವಾರ್ಡನ್ ಕೂಡ ಇರೋದು? ಅವ್ರ ಹತ್ರ ಆದ್ರೂ ಸಮಸ್ಯೆ ಫಸ್ಟ್ ಹೇಳ್ಕೋಬೇಕಲ್ವಾ? ಬೇಡ, ಟೀಚರ್ಸ್ ಇವಾಗ ಬೈತಾರೆ, ಅವ್ರನ್ನೇ ವಾರ್ನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ. ಕನಿಷ್ಠ ವಾರ್ಡನ್ನು ನಿಮ್ಗೆ ಏನ್ ಪ್ರಾಬ್ಲಮ್ ಇದ್ರೆ ನಿಮಗೆ ಅಪಾರ್ಟ್ ಫ್ರಮ್ ಸ್ಕೂಲ್, ಸ್ಕೂಲ್ ಬಿಟ್ಟು ಅಲ್ಲಿ ಹೋದ್ಮೇಲೆ ವಾರ್ಡನ್ ಸಿಗ್ತಾರೆ, ವಾರ್ಡನ್ಗಾದ್ರೂ ಸಮಸ್ಯೆ ಹೇಳ್ಬೇಕಲ್ಲಮ್ಮ, ಹೇಳ್ಬೇಕು ತಾನೆ?
ಅಮ್ಮ, ನಿಮ್ಗೆ ಸಮಸ್ಯೆ ಆಗ್ತಾ ಇರೋದು ಮಕ್ಕಳು ಕಿತ್ತಾಕೊಂಡ್ ಆಯ್ತಲ್ವಾ?
ಮತ್ತೆ
ಆವಾಗಿಂದ ಈಚೆನೇನಾ ಮೊದ್ಲಿಂದನ?
ಎಷ್ಟು ದಿನದಿಂದ ಇದೆ ಸಮಸ್ಯೆ?
ಅದ್ರಕ್ ಮೊದ್ಲಿಂದಾನು
ಮೊದ್ಲಿಂದ ಇರವೆ
ಸಮಸ್ಯೆ ಎಷ್ಟು ವರ್ಷದಿಂದ ಇದೆ?
ಆಗ್ತಾ ಐತೆ.
ಮೊದ್ಲಿಂದ ಇರ್ಬೇಕಾದ್ರೆ ನೀವು ವಾರ್ಡನ್ ಇದಾರಲ್ವಾ, ನಿಮ್ಗೆ ಹೇಳ್ಬೇಕಲ್ಲ.
ಯಾವ
కాదన్నా మేము చెప్పేది పేరెంట్స్ కదా, వార్డెన్ ఉండారు కదా, లేడీ వార్డెన్ కదా.
ಬಂದಾಗಿಂದ ಟಾರ್ಚರ್ ಈ ಹೆಡ್ ಮಾಸ್ಟರ್ ಬಂದಾಗಿಂದ ಟಾರ್ಚರ್.
ఆయనకి చెప్పారు కదా అనేది.
ಮೊನ್ನೆ ಸಹ ಸ್ಕೂಲಿಗೆ ಬಂದಿಲ್ವಾ? ನನಗೆ ಯಾಕೆ ಹೇಳಿಲ್ಲ?
ಇಷ್ಟೊಂದು ಅವ್ರಿಗೂ ಧೈರ್ಯ ಇರ್ಬೇಕಲ್ಲ ಮ್ಯಾಮ್.
ಅಲ್ಲಮ್ಮ, ವಾರ್ಡನ್ಗೆ ಹೇಳಿಲ್ಲ. ನಾನು ಆಮೇಲೆ ಶಾಲೆಗೆ ಬಂದಾಗ ನನಗಾದ್ರೂ ಹೇಳ್ಬೋದಾಗಿತ್ತಲ್ಲ.
ಭಯ ಅದು ಮಕ್ಳಿಗೆ ಪಾಪ.
ಇವತ್ತು ನಮ್ಮ ಸರ್ಕಾರಿ ಪ್ರೌಢಶಾಲೆ ದೊಡ್ಡಗಂಜೂರಿನಲ್ಲಿ ಮುಖ್ಯವಾಗಿ ನಮ್ಮ ಹತ್ತನೇ ತರಗತಿಯ ಮಕ್ಕಳಿಗೆ ಒಂದು ಹೆಡ್ ಮಾಸ್ಟರ್ ಕಡೆಯಿಂದ ತೊಂದರೆ ಆಗಿದೆ ಅಂತ ನಮ್ಮ ಊರಿನ ಪ್ರಮುಖರಾದ ಜಯರಾಮ್ ರೆಡ್ಡಣ್ಣ ಅವ್ರು ಫೋನ್ ಮಾಡಿದಾಗಲೇ ವಿಷಯ ಗೊತ್ತಾಗಿರೋದು ನನಗೆ. ಇದುವರೆಗೂ ಪೇರೆಂಟ್ಸ್ ಕಡೆಯಿಂದ ಆಗಲಿ, ಟೀಚರ್ಸ್ ಕಡೆಯಿಂದ ಆಗಲಿ, ಮಕ್ಕಳ ಕಡೆಯಿಂದ ಆಗಲಿ, ಅಥವಾ ವಾರ್ಡನ್ ಕಡೆಯಿಂದ ಆಗಲಿ, ಅಥವಾ ಹಾಸ್ಟೆಲ್ ಇನ್ಚಾರ್ಜ್ ಇರೋ ಟೀಚರ್ ಮಂಜುನಾಥ್ ಕಡೆಯಿಂದ ಆಗಲಿ ಇದ್ರ ಬಗ್ಗೆ ಯಾವುದು ನನಗೆ ದೂರ ಬಂದಿರಲಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಯಾವುದು ವಿಷಯ ಗೊತ್ತಾಗಿರ್ಲಿಲ್ಲ. ಸೊ ಶಾಲೆಗೆ ಬಂದ್ಮೇಲೆನೆ ನನಗೆ ಇದು ಮಾಹಿತಿ ಗೊತ್ತಾಗ್ತಾ ಇರೋದು. ಏನೇ ಆಗಲಿ ಇದು ಹೆಣ್ಣು ಮಕ್ಕಳ ಜೊತೆ ಈಗ ಎಲ್ಲ ಮುಖಾಮುಖಿಯಾಗಿ ಎಲ್ಲ ಪೋಷಕರು, ಊರಿನ ಪ್ರಮುಖರು ಮತ್ತು ನಮ್ಮ ಇಲಾಖೆಯ ಸನ್ಮಿತ್ರರು ಎಲ್ಲರ ಒಂದು ಸಮ್ಮುಖದಲ್ಲಿ ಮಕ್ಕಳ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಾ ಇರೋದ್ರಿಂದ ಇದು ದಿಢೀರಾಗಿ ಬಂದಿರೋದಲ್ಲ, ನಾವು ನೈನ್ತ್ ಅಲ್ಲಿ ಇದ್ದಾಗಿಂದ ಸಮಸ್ಯೆ ಇರೋದು ಅಂತ ಈಗ ಮಕ್ಕಳು ಹಂಚ್ಕೊಳ್ತಾ ಇದ್ದಾರೆ. ಬಟ್ ಒಂದ್ ಏನಂದ್ರೆ ಮಕ್ಕಳು ನೈನ್ತ್ ಇಂದ ಒಂದು ವರ್ಷದಿಂದ ಇದು ಶಾಲೆಯಲ್ಲಿ ಈ ತರ ಮುಖ್ಯ ಶಿಕ್ಷಕರಿಂದ ಸಮಸ್ಯೆ ಇದೆ ಅಂತಂದಾಗ ಇಲ್ಲಿನ ಟೀಚರ್ಸ್ಗೆ ಬಹಳ ಜವಾಬ್ದಾರಿ ಇದೆ. ಮುಖ್ಯವಾಗಿ ಇದು ಹೆಣ್ಣು ಮಕ್ಕಳ ಹಾಸ್ಟೆಲ್ ಆಗಿರೋದ್ರಿಂದ, ಹಾಸ್ಟೆಲಲ್ಲೇ ಈ ಮಕ್ಕಳೆಲ್ಲ ಇರೋದ್ರಿಂದ ಮಕ್ಕಳದ್ದೇನಾದ್ರೂ ಸಮಸ್ಯೆ ಇತ್ತು ಅಂದಲ್ಲಿ ಇವರು ಫಸ್ಟ್ ನಂಗೆ ಟೀಚರ್ಸ್ ಗಮನಕ್ಕೆ ತರಬೇಕಾಗಿತ್ತು. ಸೊ ಬಹಳ ವಿಳಂಬ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈಗ ಏನು ಮುಖಾಮುಖಿ ಚರ್ಚೆ ಆಗಿದ್ರಲ್ಲಿ ಮಕ್ಕಳು ಬಹಳಷ್ಟು ಪಾಪ ಹರ್ಟಾಗಿ ಏನು ಮಾಹಿತಿಯನ್ನ ಹಂಚಿಕೊಂಡಿದ್ದೀರಾ. ಇದು ಹೆಣ್ಣು ಮಕ್ಕಳ ಜೊತೆ ಯಾರೇ ನಮ್ಮ ಟೀಚರ್ ಇರ್ಲಿ, ಹೆಡ್ ಮಾಸ್ಟರ್ ಇರ್ಲಿ, ಅಸಭ್ಯವಾಗಿ ನಡ್ಕೊಳ್ಳೋದು, ಮಾತಾಡೋದಾಗಿರ್ಬೋದು ಅಥವಾ ಅವರ ವರ್ತನೆ ಆಗಿರ್ಬೋದು, ಇದು ಯಾವುದೂ ಅನುಚಿತ ಆಗಿರೋದಿಲ್ಲ. ಸೊ ಈ ರೀತಿಯಾಗಿ ಮಾಡಬಾರ್ದು. ನಾನು ಪ್ರತಿಯೊಂದು ಮುಖ್ಯ ಶಿಕ್ಷಕರ ಸಭೆಯಲ್ಲೂ ಸಹ ಮುಖ್ಯವಾಗಿ ಹೆಣ್ಣು ಮಕ್ಕಳ ಸುರಕ್ಷತೆ ಬಗ್ಗೆ, ನಮ್ಮ ಪೋಕ್ಸೋ ಕಾಯ್ದೆ ಬಗ್ಗೆ ಎಲ್ಲವನ್ನು ಬಗ್ಗೆನೂ ನಾನು ಡಿಟೇಲ್ ಆಗಿ ನನ್ನ ಮೀಟಿಂಗಲ್ಲಿ ಒಂದು ಅಜೆಂಡಾ ಅಂತ ಹಾಕೊಂಡು ಪ್ರತಿ ಮೀಟಿಂಗಲ್ಲೂ ತಿಂಗಳ ನಡೆಯುವಂಥ ಸಭೆಗಳಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆ ಮತ್ತು ಹೆಣ್ಣು ಮಕ್ಕಳ ಜೊತೆಯಲ್ಲಿ ನಮ್ಮ ಶಿಕ್ಷಕರ ನಡವಳಿಕೆ ಇದನ್ನ ಬಹಳ ವಿವರವಾಗಿನೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಇದುವರೆಗೂ ಯಾವುದು ಕಂಪ್ಲೇಂಟ್ ಇಲ್ಲ. ಹಾಗಾಗಿ ಇದು ಬಂದಿದೆ. ಪರೀಕ್ಷಾ ಸಮಯ ಕೂಡ ಬಹಳ ಸಮೀಪ ಬರ್ತಾ ಇದೆ. ಮಕ್ಕಳು ಕೂಡ ಇದು ಪೋಷಕರ ಗಮನಕ್ಕೂ ತಂದಿರೋದ್ರಿಂದ ಇದೇನು ವಿಷಯ ಇದೆ, ಈಗ ಎಲ್ಲ ಹತ್ತನೇ ತರಗತಿಯ ಮಕ್ಕಳಿಂದನೂ ನಾನು ಒಂದು ಸ್ಟೇಟ್ಮೆಂಟ್ ತಗೊಂಡು, ಇಲ್ಲಿರೋ ಪೇರೆಂಟ್ಸ್ ಕಡೆಯಿಂದನೂ ತಗೊಂಡು, ಟೀಚರ್ಸ್ ಕಡೆ ಇಲ್ಲಿ ವರ್ಕ್ ಮಾಡ್ತಾ ಇರೋ ಟೀಚರು, ಹಾಸ್ಟೆಲ್ ವಾರ್ಡನ್ನು ಎಲ್ಲರ ಕಡೆಯಿಂದನೂ ಇವತ್ತು ಮಾಹಿತಿಯನ್ನ ತಗೊಂಡು ನೀವು ಕೊಡುವ ಮಾಹಿತಿಯನ್ನ, ಯಾಕಂದ್ರೆ ಇವರು ಗ್ರೂಪ್ ಬಿ ಅಧಿಕಾರಿ ಆಗಿರೋದ್ರಿಂದ ನಾನು ಡಿ ಡಿ ಪಿ ಅವರಿಗೆ ವರದಿ ಸಲ್ಲಿಸ್ತೀನಿ. ಆಗ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ? ನಾನು ಮಕ್ಕಳಿಗೆ ಅರ್ಥ ಆಗಲ್ಲ, ದೊಡ್ಡವ್ರಿಗೆ ಹೇಳ್ತಾ ಇರೋದು. ಏನು ಘಟನೆ ನಡೆದಿದೆ, ಈ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ರೈಟಿಂಗ್ ಅಲ್ಲಿ ತಗೊಂಡು, ಲಿಖಿತವಾಗಿ ತಗೊಂಡು ವರದಿಯನ್ನ ಡಿ ಡಿ ಪಿ ಅವ್ರಿಗೆ ಕಳಿಸಿ ನಾನು ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಆದ್ರಿಂದ ಏನು ಏನು ಡಿ ಡಿ ಪಿ ಅವರು ಕ್ರಮ ವಹಿಸ್ತಾರೋ ಅದು ಇಮಿಡಿಯೇಟ್ ಆಗಿ ನನಗೆ ಈ ಕ್ಲಾಸಿಗೆ ಹೋಗಲ್ಲ, ಇವತ್ತಿಂದನೇ ಹೆಡ್ ಮಾಸ್ಟರ್ ಬೇಡ, ಇವತ್ತಿಂದನೇ ಟೀಚರ್ ಬೇಡ ಅಂತ ಹೇಳಕ್ ಬರೋದಿಲ್ಲ. ಯಾಕಂದ್ರೆ ನಮ್ಮ ಕೆ ಸಿ ಎಸ್ ಆರ್ ನಿಯಮದ ಅಡಿಯಲ್ಲಿ ಒಂದು ಕ್ರಮ ಆಗೋ ತನಕ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಅದಕ್ಕಿಂತ ಮುಖ್ಯವಾಗಿ ಓಬಯ್ಯ ಅವ್ರಿಗೆ ಹೇಳೋದೇನು ಅಂದ್ರೆ, ಇದುವರೆಗೂ ಏನಾಗಿದೆ, ಯಾವುದೇ ತಾಯಿ ಹರ್ಟ್ ಆಗ್ತಾರೆ ತನ್ನ ಮಗುವನ್ನ. ಈಗ ಮಕ್ಕಳೆಲ್ಲ ಏನು ಶೇರ್ ಮಾಡ್ಕೊಂಡ್ರು ಮಕ್ಕಳು ಇವರೆಲ್ಲನೂ ಪ್ರೌಢಾವಸ್ಥೆಯಲ್ಲಿರುವ ಮಕ್ಕಳು, ಬಹಳಷ್ಟು ಸಮಸ್ಯೆಗಳಿರುತ್ತೆ ಈ ಮಕ್ಕಳಿಗೆ. ಆ ಮಕ್ಕಳ ಸಮಸ್ಯೆಗಳನ್ನ ಹಂಚ್ಕೊಳ್ಬೇಕಾಗಿರೋದು ಫಸ್ಟ್ ನೀವು ನಿಮ್ಮ ಹಾಸ್ಟೆಲ್ ವಾರ್ಡನ್ ಜೊತೆ, ಯಾಕಂದ್ರೆ ನಿಮ್ ಜೊತೆ ಯಾವಾಗ್ಲೂ ಇರೋದ್ರಿಂದ ಎಂಥದೇ ಸಮಸ್ಯೆ ಆಗ್ಲಿ ನೀವು ಹಾಸ್ಟೆಲ್ ವಾರ್ಡನ್ ಜೊತೆ ಹಂಚ್ಕೋಬೇಕಾಗತ್ತೆ. ಮಕ್ಕಳದನ್ನ ಬೇರೆ ಕಡೆ ಕ್ಯಾರಿ ಮಾಡಬಾರ್ದಮ್ಮ, ನಿಮ್ಗೆ ಬೇಕಾದಷ್ಟು ಸಮಸ್ಯೆಗಳಿರುತ್ತೆ. ಅವರು ನಿಯರೆಸ್ಟ್ ಪರ್ಸನ್. ನೆಕ್ಸ್ಟ್ ಶಾಲೆಗೆ ಬಂದಾಗ ಲೇಡಿ ಟೀಚರ್ ಇರ್ತಾರೆ, ಅಷ್ಟಕ್ಕೂ ನಿಮ್ಗೆ ಸಂಕೋಚ ಆಯ್ತು ಅಂದ್ರೆ ಲೇಡಿ ಟೀಚರ್ ಜೊತೆ ಹಂಚ್ಕೋಬೇಕು. ಇಲಾಖೆಯ ಗಮನಕ್ಕೆ ತರ್ತೀನಿ. ಓಬಯ್ಯ ಅವರೇ, ಡಿಪಾರ್ಟ್ಮೆಂಟಿಂದ ಏನು ನಿಮಗೆ ಇನ್ಸ್ಟ್ರಕ್ಷನ್ ಬರುತ್ತೆ ಅಲ್ಲಿವರೆಗೂ ಇವಾಗ ಬಹಳ ದೊಡ್ಡ ಆಪಾದನೆಯನ್ನ ತಲೆ ಮೇಲಿದೆ. ಇದು ಹೆಣ್ಣು ಮಕ್ಕಳ ವಿಷಯದಲ್ಲಿ ಸಣ್ಣ ಆಪಾದನೆಯಲ್ಲ, ಇದು ಮುಂದುವರಿಬಾರ್ದು. ಮಕ್ಕಳಿಗೆ ಸಮಸ್ಯೆ ಅನ್ನೋದು ಇರತ್ತೆ, ಆದ್ರೆ ಮಕ್ಕಳಿಗೆ ನೀನ್ ಹೋಗ್ಬೇಡ, ನಂಗೆ ವರ್ಡ್ಸ್ ಮಕ್ಕಳು ಏನು ಬಳಸಿ ಇವಾಗ ಪೇರೆಂಟ್ಸು ಆಕ್ರೋಶವಾಗಿ ನನಗೆ ಹೇಳ್ತಾ ಇದ್ದಾರೋ ಅದನ್ನ ರಿಪೀಟ್ ಮಾಡೋಕ್ಕೂ ನಂಗೆ ಇಷ್ಟ ಆಗ್ತಾ ಇಲ್ಲ. ಇದು ಹೆಣ್ಣು ಮಕ್ಕಳು ಒಂಥರ ಗೌಪ್ಯ ಕಾನ್ಫಿಡೆನ್ಷಿಯಲ್ ಇರತ್ತೆ, ಮೆಟಿ ಒಂದಷ್ಟು ವಿಷಯಗಳು ಎಲ್ಲರ ಜೊತೆ ಚರ್ಚೆ ಮಾಡೋಷ್ಟಿರಲ್ಲ. ಹಾಗಾಗಿನೂ ಆದ್ರೂ ಮಕ್ಕಳು ಇವತ್ತು ಎಲ್ಲರ ಮುಂದೆನೂ ಅವು ಹಂಚ್ಕೊಳ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಿಗೆ ಏನೇ ಸಮಸ್ಯೆ ಇರ್ಲಿ, ನನ್ನ ಫೋನ್ ನಂಬರ್ ಇವತ್ತು ಕೊಟ್ಟೋಗಿರ್ತೀನಿ, ಅರ್ಥ ಆಯ್ತಾ? ನಿಮ್ಗೆ ಏನೇ ಸಮಸ್ಯೆ ಇರ್ಲಿ, ನಾವ್ ಯಾರಿಗೆ ಹೇಳ್ಕೋಬೇಕು ಅಂತ ನೀವು ಜಿನೈನಾಗ ಕ್ವಶನ್ ಮಾಡಿದೀರಾ. ನಿಮ್ಗೆ ಏನೇ ಸಮಸ್ಯೆ ಇರ್ಲಿ ಫಸ್ಟ್ ನೀವು ನಿಮ್ಮ ಪೇರೆಂಟ್ಸ್ ಜೊತೆ ಅಷ್ಟು ಇಂಟಿಮೇಸಿ, ಅಷ್ಟು ಹೇಳ್ಕೊಳ್ಳುವಂತಹ ಒಂದು ಆ, ನಿಮ್ಗೆ ಏನ್ ಹೇಳ್ಬೇಕು ಕನ್ನಡ ವರ್ಡ್ ಅದು, ಪೇರೆಂಟ್ಸ್ ಜೊತೆ ಇರೋಷ್ಟು ಅನುಬಂಧ ನಾವು ಹೇಳ್ಕೊಳ್ಳುವಂತ ವಿಷಯ ಬೇರೆಯವ್ರ ಜೊತೆ ಇರೋದಿಲ್ಲ. ಆದ್ರೂ ಸಹ ಪೇರೆಂಟ್ಸ್ಗೂ ಫೋನ್ ಕೊಡ್ತಾ ಇಲ್ಲ ಅಂತ ಹೇಳೋದು ಬೇಡ. ಮಂಜುನಾ, ಮಕ್ಕಳು ಏನಾದ್ರೂ ಮಾತಾಡ್ಬೇಕು ಅಂತಂದಾಗ ಯಾಕೆ ಫೋನ್ಗಳು ಕೊಡೋದಿಲ್ಲ ಅಂತ ಹೇಳಿ ಅವ್ರ ಸ್ಕೂಲ್ ಅವರ್ಸ್ ಅಲ್ಲಿ ನೀವು ಫೋನ್ ಕೊಡ್ಬೇಡ್ರಿ. ಆದ್ರೆ ಆ ಹಾಸ್ಟೆಲ್ ಫೋನ್ ಇದ್ದಾಗ ಅರ್ಥ ಆಯ್ತಾ? ನನ್ನ ನಂಬರ್ ಇಟ್ಕೊಂಡು ನನಗೆ ಕಾಲ್ ಮಾಡಿ. ಮುಖ್ಯವಾಗಿ ಇದು ಹೆಣ್ಣು ಮಕ್ಕಳ ವಸತಿ ನಿಲಯ ಆಗಿರೋದ್ರಿಂದ ನೀವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಲ್ಲೇ ಇರ್ತೀರಾ. ಸೊ ಏನೇ ಕಷ್ಟ ಇರಲಿ, ಸಮಸ್ಯೆಗಳಿರ್ಲಿ, ಅದನ್ನ ಕಾಲ್ ಮಾಡಿ. ಅದರಲ್ಲಿ ಮುಜುಗರ ಪಟ್ಕೊಳ್ಳೋದೇ ಬೇಡ, ಹೇಗೆ ಹೇಳೋದು ಹೇಗೆ ಕೇಳೋದು ಅಂತ ಬೇಡ. ನಿಮ್ಮ ಸಮಸ್ಯೆಗಳು ಏನಾದ್ರೂ ಇರ್ಲಿ ನೀವು ಕಾಲ್ ಮಾಡಿ. ಇದು ಏನಾಗ್ಬೇಕಾಗಿದೆ, ಹೆಡ್ ಮಾಸ್ಟರ್ ಮಾಡಿರೋದು, ನೀವು ಇದೆಲ್ಲ ಏನು ಎಲ್ಲರ ಮುಖ ಸಮ್ಮುಖದಲ್ಲಿ ಚರ್ಚೆ ಆಗಿದೆ, ಇದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಅವ್ರು ನಾನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವು ಇಷ್ಟು ಮಕ್ಕಳು ಒಂಥರ ಅಗ್ರೆಸಿವ್ ಆಗಿ ಬಹಳ ನೊಂದು ನೀವು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದೀರಾ. ಯಾಕಂದ್ರೆ ಧೈರ್ಯವಾಗಿ ಮೇ ಬಿ ನಿಮ್ಮ ಪೇರೆಂಟ್ಸ್ ಇರೋದಕ್ಕೆ ನೀವು ಮಾಹಿತಿಯನ್ನ ಸ್ವಲ್ಪ ಹಂಚ್ಕೊಳ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ಸೆಕ್ ಪೇರೆಂಟ್ಸ್ ಮುಂದೆ ಮಾತಾಡಿ ಆದ್ರೂ ಸಾಲ್ವ್ ಆಗತ್ತೆ ಅಂತ. ಸೊ ಈ ಮಾಹಿತಿಯನ್ನ ಇದು ಯಾವುದು ಒಂದು ಮಾತನ್ನು ನಾವು ಡಿಪಾರ್ಟ್ಮೆಂಟ್ ಇಂದ ಫರ್ದರ್ ಇನ್ಸ್ಟ್ರಕ್ಷನ್ ಬರೋ ತನಕ ಯಾವುದು ರಿಪೀಟ್ ಆಗ್ಬಾರ್ದು ಈ ಕ್ಯಾಂಪಸ್ ಅಲ್ಲಿ. ಓಬಯ್ಯ ಅವರು ನಿಯೋಜನೆನೇ ಮಾಡ್ತಾರ, ಟ್ರಾನ್ಸ್ಫರೇ ಮಾಡ್ತಾರ, ಅದು ಮುಂದಿನ ಕ್ರಮಗಳು ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ನೀನು ಕ್ಲಾಸಿಗೆ ಹೋಗಲ್ಲ, ನಿಮ್ಗೆ ಹೆಡ್ ಮಾಸ್ಟರ್ ಕ್ಲಾಸ್ ತಗೊಳ್ಳಲ್ಲ ತಾನೆ?
ಈ ಕಡೆ ತಿರ್ಗಂದ್ರೆ ಈ ಕಡೆ ತಿರುಗಿ, ಈ ಕಡೆ ತಿರುಗಿ ಅಂತ ಅಣ್ಣ, ಈ ಕಡೆ ತಿರುಗಿ ಅಂತೇಳಿ. ಈ ಕಡೆ ಸೈಡ್ಗೆ ಬಾ.